ಇದು ಇಫ್ತಾರ್ ಕೂಟ ಖಾಲಿ ಮುಸಲ್ಮಾನರಿಗಲ್ಲ, ಮುಸ್ಲಿಮೇತರ ಹಿಂದೂ ಸಮುದಾಯದ, ಕ್ರಿಶ್ಚಿಯನ್ ಸಮುದಾಯದವರು ಕೂಡ ಈ ಒಂದು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಬೇಕು. ಮಂಗಳೂರಿನ ಭಾವೈಕ್ಯತೆಯನ್ನು, ಮಂಗಳೂರಿನ ಐಕ್ಯತೆಯನ್ನು, ಹಿಂದೂ ಮುಸ್ಲಿಂ ಕ್ರೈಸ್ತರ ಒಂದು ಐಕ್ಯತೆಯನ್ನು ಗಟ್ಟಿ ಮಾಡುವಂಥ ಒಂದು ಪ್ರಯತ್ನವನ್ನು ಕೂಡ ಈ ಕಾರ್ಯಕ್ರಮದ ಕೂಡ ಮಾಡ್ತಾ ಇದ್ದೀವಿ. ಅಲ್ಕಸ್ವಾ ಫ್ರೆಂಡ್ಸ್ ಮಂಗಳೂರು ನಮ್ಮ ಚಾರಿಟಿ ಮತ್ತು ಸರ್ವಿಸ್ ಗ್ರೂಪಿನ ವತಿಯಿಂದ ಎರಡನೇ ವರ್ಷದ ಉಚಿತ ಇಫ್ತಾರ್ ಕೇಂದ್ರವನ್ನು ಮಂಗಳೂರಿನ ಸಹಕಾರಿ ಸದನದ ಎದುರಿನಲ್ಲಿ ನಾವು ಆರಂಭ ಮಾಡಿ ಇವತ್ತು ಮೂರನೇ ದಿನದ ಇಫ್ತಾರ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮಂಗಳೂರಿನ ಜನರಿಗೆ, ಅದರಲ್ಲೂ ಕೂಡ ಉಪವಾಸದ ಇಫ್ತಾರ್ನ ಸಮಯದಲ್ಲಿ ಧಾವಂತದಲ್ಲಿ ಮನೆಗೆ ಧಾವಿಸುವಂತಹ ತರಾತುರಿಯಲ್ಲಿ ಅಪಘಾತ ಸಂಭವಿಸಿ ಸಾವು ನೋವುಗಳು ಸಂಭವಿಸಬಾರದು ಎನ್ನುವಂಥ ನಿಟ್ಟಿನಲ್ಲಿ ಈ ಇಫ್ತಾರ್ ಕೇಂದ್ರವನ್ನು ಇವತ್ತು ನಾವು ಈ ರಸ್ತೆ ಬದಿಯಲ್ಲಿ ಈ ಕೇಂದ್ರವನ್ನು ಸ್ಥಾಪನೆ ಮಾಡಿ ಮಂಗಳೂರಿನ ಜನರಿಗೆ ಇಫ್ತಾರ್ ಕೇಂದ್ರವನ್ನು ನಾವು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ. ವಿಶೇಷವಾಗಿ ಇಲ್ಲಿ ದುಡಿಯುವಂಥ ಜನರು, ಆಫೀಸ್ಗಳಲ್ಲಿ ಕೆಲಸ ಮಾಡುವಂಥವರು, ಅದೇ ರೀತಿಯಲ್ಲಿ ನಮ್ಮ ಸಗಟು ಮಾರುಕಟ್ಟೆ, ಬಂದರು ಸಗಟು ಮಾರುಕಟ್ಟೆಯಲ್ಲಿ ದುಡಿಯುವಂಥವರು, ಬಸ್ ಸ್ಟ್ಯಾಂಡ್ನಲ್ಲಿ ಬರುವಂತಹ ಪ್ರವಾಸಿಗರು ಈ ಒಂದು ಇಫ್ತಾರ್ ಕೂಟದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಇದೊಂದು ಯಾವುದೇ ರೀತಿಯ ಪ್ರಚಾರದ ಅಪಾಪಿ ಇಲ್ಲದೆ ನಡೆಯುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಾವು ಅತ್ಯಂತ ಶಿಸ್ತುಬದ್ಧವಾಗಿ ಬಹಳ ಬದ್ಧತೆಯಿಂದ ನಡೆಸ್ತಾ ಬಂದಿದ್ದೇವೆ. ನಮ್ಮ ಸಂಸ್ಥೆಯ ಅಧ್ಯಕ್ಷರಾದಂಥ ನಜೀರ್ ಕುದ್ರೋಳಿ ಅವರ ನೇತೃತ್ವದಲ್ಲಿ ಇದು ಎರಡನೇ ವರ್ಷ ನಡೀತಾ ಇರುವಂಥದ್ದು. ಇದಕ್ಕೆ ಸರ್ವ ರೀತಿಯ ಸಹಕಾರವನ್ನು ಎಲ್ಲರೂ ಕೊಡ್ತಾ ಇದ್ದಾರೆ. ನಮ್ಮ ಸಹಕಾರಿ ಸದನದ ಓನರ್ಸ್ ಅಸೋಸಿಯೇಷನ್ ಅವರು, ಅದೇ ರೀತಿಯಲ್ಲಿ ನಮ್ಮ ಸ್ಥಳೀಯ ಮಹಾನಗರ ಪಾಲಿಕೆಯ ಕಾರ್ಪೊರೇಟರ್ ಆಗಿರ್ತಕ್ಕಂಥ ಅಬ್ದುಲ್ ಲತೀಫ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಇದು ಯಾವುದೇ ರೀತಿಯ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಯಾರಿಂದಲೂ ಕೂಡ ದೇಣಿಗೆಯನ್ನು ಸಂಗ್ರಹಿಸಿದೆ ಅಲ್ಕಸ್ವಾ ಫ್ರೆಂಡ್ಸ್ ಗ್ರೂಪ್ನ ವತಿಯಿಂದ ನಮ್ಮ ನಜೀರ್ ಕುದ್ರೋಳಿ ಅವರ ನೇತೃತ್ವದಲ್ಲಿ ಅವರ ಸ್ನೇಹಿತರು ನಡೆಸ್ತಕ್ಕಂಥ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸರ್ವಧರ್ಮದ ಜನರು ಕೂಡ ಭಾಗವಹಿಸಬಹುದು. ಇದು ಇಫ್ತಾರ್ ಕೂಟ ಖಾಲಿ ಮುಸಲ್ಮಾನರಿಗಲ್ಲ, ಮುಸ್ಲಿಮೇತರ ಹಿಂದೂ ಸಮುದಾಯದ, ಕ್ರಿಶ್ಚಿಯನ್ ಸಮುದಾಯದವರು ಕೂಡ ಈ ಒಂದು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಬೇಕು. ನಾವು ಪ್ರತಿನಿತ್ಯವೂ ಕೂಡ ಒಂದೊಂದು ವಿಭಾಗದ ಅವರನ್ನು ಇಲ್ಲಿ ಕರೆಸಿ ಆಮಂತ್ರಣ ಮಾಡಿ, ಆಹ್ವಾನ ಮಾಡಿ ಒಂದು ಸೌಹಾರ್ದ ಇಫ್ತಾರ್ ಕೂಟವನ್ನು ನಾವು ನಡೆಸ್ತಾ ಇದೆ. ಇವತ್ತಿನ ಮೂರನೇ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ನಡುಪಲ್ಲಿ ಜುಮಾ ಮಸೀದ್ ಕುದ್ರೋಲಿಯ ನಮ್ಮ ರಿಯಾಜ್ ಫೈಜಿ ಕಕ್ಕಿಂಜಿ ಅವರು ಇವತ್ತು ಬಂದು ನಮಗೆ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾತಾಡಲಿಕ್ಕಿದ್ದಾರೆ. ನಾಳೆ ದಿವಸ ಬೇರೆ ಬೇರೆ ಅತಿಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಇದ್ದಾರೆ. ಸಮಾಜದ ವಿವಿಧ ಸ್ತರಗಳಲ್ಲಿ ದುಡಿತಕ್ಕಂಥವರು ಇಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಬೇರೆ ಬೇರೆ ವಿಭಾಗದ ಕಾರ್ಮಿಕರು, ಬೇರೆ ಬೇರೆ ಸಮುದಾಯದವರು ಈ ಒಂದು ಕಾರ್ಯಕ್ರಮದಲ್ಲಿ ಅವರನ್ನು ಒಟ್ಟುಗೂಡಿಸಿ ನಡೆಸುವಂಥ ಉದ್ದೇಶದಿಂದ ಈ ಒಂದು ಇಫ್ತಾರ್ ಕೇಂದ್ರವನ್ನು ಇಲ್ಲಿ ತೆರೆದು ನಾವು ಸಾರ್ವಜನಿಕರಿಗೆ ಮತ್ತು ಇಫ್ತಾರ್ ಉಪವಾಸವನ್ನು ಹಿತವನ್ನು ಆಚರಿಸಿದವರಿಗೆ ಈ ಒಂದು ಇಫ್ತಾರ್ ಕೇಂದ್ರವನ್ನು ನಡೆಸುವ ಮೂಲಕ, ಈ ಒಂದು ಸೌಹಾರ್ದ ಇಫ್ತಾರ್ ಕೂಟದ ಮೂಲಕ ಮಂಗಳೂರಿನ ಭಾವೈಕ್ಯತೆಯನ್ನು, ಮಂಗಳೂರಿನ ಐಕ್ಯತೆಯನ್ನು, ಹಿಂದೂ ಮುಸ್ಲಿಂ ಕ್ರೈಸ್ತರ ಒಂದು ಐಕ್ಯತೆಯನ್ನು ಗಟ್ಟಿ ಮಾಡುವಂಥ ಒಂದು ಪ್ರಯತ್ನವನ್ನು ಕೂಡ ಈ ಕಾರ್ಯಕ್ರಮದ ಕೂಡ ಮಾಡ್ತಾ ಇದ್ದೇವೆ.
ഒരുപാട് ആൾമാർ ഒരുമിച്ച് കൂട്ടರೆ ഈ മിഡിൽ പ്ലേസ് ആണ് മാംഗ്ലൂരിലെ ഈ ബന്ദരി പരിസര. അള്ളാഹുടെ അപാരമായ തൗഫീഖ് കൊണ്ട് അൽ കസ്വ ഫ്രണ്ട്സ് ഒരുപാട് ബാലക്കാർ, ന്യൂ ജനറേഷൻ, യുവ സമുദായത്തിക്ക് സമാജത്തിക്ക് ഒരു നല്ല സന്ദേശങ്ങൾ കൊടുക്കണക്കത്തെ പരിശുദ്ധമായ ഇസ്ലാമിനെ സംബന്ധിച്ചിട്ട് ഇവിടുത്തെ പബ്ലിക് ആൾമാർക്കും ഈ സമാജത്തുക്കും ഒരുപാട് നല്ല നല്ല ಕಾರ್ಯಕ್ರಮ അൽ കസ്വ ഫ്രണ്ട്സിനെ ഈ സമയത്തിൽ ആൾമാർ ആക്കിക്കൊണ്ടുള്ളാറ്. അള്ളാഹു കബൂലാക്കട്ട്. മാഷാ അല്ലാ, റബ്ബുടെ തൗഫീഖ് കൊണ്ട് നാണിത് അൽ കസ്വ ഫ്രണ്ട്സിനെ രണ്ടാമത്തെ ಕಾರ್ಯಕ್ರಮത്താണ് ഇവിടെ ഭേട്ടിയായിട്ടുള്ള. ഒന്നാമത്തേത് ഒരു ബ്ലഡ് ക്യാമ്പ് ആക്കിയ സന്ദർഭത്തിൽ അപ്പം ನಾನು ഈ ಕಾರ್ಯಕ್ರಮത്തിൽ ಬಂದಿട്ട് ആശംസാക്കിയത്. ഇങ്ങനെ ഒരുപാട് നല്ല ಕಾರ್ಯಕ್ರಮ. ഇപ്പൊ പരിശുദ്ധമായ റംസാന്റെ ഭാഗമായിട്ട് ഇഫ്താർ സംഗമ മാംഗ്ലൂർ ഭാഗത്താവട്ട് മുട്ട ഞങ്ങളെ ഈ പ്ലേസിൽ ഒരുപാട് ഹോസ്പിറ്റൽ ഉണ്ട്. മുട്ടായിട്ട് ലേഡി കോഷൻ ഹോസ്പിറ്റൽ, അവിടെ ഉള്ള ഒരുപാട് പേഷ്യന്റിങ്ങ നോം തരക്കുള്ള സന്ദർഭത്തിൽ അങ്ങ് കാത്തോണ്ടിക്കിടാറ്. ആറ് ഞങ്ങൾക്ക് എന്തെങ്കിലും ഉപകാരാക്കട ആൾ ഇക്കുവാറ നോം തറക്കു ടൈമായിട്ട് വന്ന് പരിശുദ്ധ റസൂൽ സല്ലല്ലാഹു അലൈഹി വസല്ലമ തങ്ങളെ ഒരു ഹദീസ് ഉണ്ട് ഇവിടെ. നോമ്പിടെ തുറക്കുള്ള ടൈം ആയെങ്കിൽ നിങ്ങ വളരിക്കൊറുണ്ട്, ಬೇಗಮೇ നോമ്പ് തുറക്കൊരു, ലേറ്റ് ആക്കണ്ട. ആ ഒരു സന്ദേശത്തെ, ആ ഒരു ഹദീസിനെ സ്വീകരിച്ചിട്ട് അൽ കസ്വ ഫ്രണ്ട്സ് രംഗ ഇവിടെ ഉള്ള പബ്ലിക് നോമ്പ് പിടിച്ചിട്ട് ആൾമാർക്ക്, അപ്പുറം പോണ്ട ആൾമാർക്കും രോഗിങ്ങും അല്ലാത്ത റിക്ഷത്തെ ഡ്രൈവർമാർക്കും സാമാജികമായിട്ട് ഈ ഭാഗത്തിലൊക്കെ ഒരുപാട് വ്യാപാരത്തെ പാണിത്തെ ആൾമാര് ചുറ്റി തിരിടന്തെങ്കത്തെ ഒരു പ്ലേസ് ആണ് ഈ ഒരു ബന്ദർ പ്രദേശ, ഈ സ്റ്റേറ്റ് ബാങ്ക് പ്രദേശ. മഷാ അല്ലാ, അൽ കസ്വ തങ്ങളെ ഈ ഒരു സമാജത്തിന് നല്ല സന്ദേശം കൊടുക്കണക്കത്തെ നോമ്പ് തുറപ്പാട്ട ಕಾರ್ಯಕ್ರಮ ಅಲ್ಲಾಹುಡ ಮುಟ್ಟ വലിയ ಉಪಕಾರ ಉಳ್ಳ ഒരു ಕಾರ್ಯമാണ്.
ಅವರು ಕೇವಲ ಸೌಹಾರ್ದ ಇಫ್ತಾರ್ ಕೂಟ ಮಾತ್ರ ಅಲ್ಲ, ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ ಆಶೆ ಏನಿದೆ, ಅವರ ಹದೀಸ್ ಹೇಳುವಂತ ಏನು ವಿಚಾರ ಇದೆ, ಕೋಮುವಾದಕ್ಕಾಗಿ ದುಡಿಯುವವನು ಕೋಮುವಾದಕ್ಕಾಗಿ ಮಡಿಯುವವನು ನನ್ನವನಲ್ಲ ಅಂತ, ಆ ಒಂದು ಆಶಯವನ್ನು ಇಟ್ಕೊಂಡೇ ಇವತ್ತು ನಜೀರ್ ಕುದ್ರೋಳಿ ಮತ್ತು ಅವರ ಗೆಳೆಯರು, ಈ ಅಲ್ ಕಸ್ವಾ ಫ್ರೆಂಡ್ಸ್ ಗೆಳೆಯರ ತಂಡ ಏನಿದೆ, ಇವತ್ತು ನಮ್ಮ ಇಸ್ಲಾಂ ಧರ್ಮ ಯಾವ ರೀತಿ ಬದುಕಬೇಕು ಅನ್ನೋದನ್ನ ದಾರಿ ಮಾಡಿಕೊಟ್ಟಿದೆ. ಆ ನಿಟ್ಟಿನಲ್ಲಿ ಇವತ್ತು ಬದುಕ್ತಾ ಇರೋದು ಮತ್ತು ಆ ರೀತಿಯಲ್ಲಿ ಇವತ್ತು ಸೌಹಾರ್ದತೆಯನ್ನ ಬಯಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದು ನಿಜಕ್ಕೂ ಕೂಡ ಮೆಚ್ಚುವಂಥದ್ದು. ಈ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಇದೊಂದು ಪ್ರಯೋಗಶಾಲೆ, ಕೋಮುವಾದದ ಪ್ರಯೋಗಶಾಲೆ, ಮತ್ತೊಂದು ಕೋಮುವಾದಕ್ಕೆ ನಲುಗಿ ಹೋಗಿರ್ತಕ್ಕಂಥ ಒಂದು ಜಿಲ್ಲೆ. ಇಲ್ಲಿ ಬಹುತೇಕ ಪ್ರತಿ ಬಾರಿ ನಾವು ಕೋಮುವಾದಕ್ಕೆ ಆಗಿರ್ತಕ್ಕಂಥ ಇಲ್ಲಿಯ ಬಲಿ, ಇಲ್ಲಿಯ ರಾಜಕಾರಣದಿಂದ ಆದ ಸಾಕಷ್ಟು ಹಾನಿಯ ಬಗ್ಗೆ ನಮ್ಗೆಲ್ರಿಗೂ ಕೂಡ ಆತಂಕ ಇದೆ. ಆದ್ರೆ ಅದರ ನಡುವೆಯೂ ಕೂಡ ಇವತ್ತು ಮನಸ್ಸು ಮನಸ್ಸುಗಳನ್ನ ವಿಂಗಡಿಸುವ ಮತ್ತು ಮತೀಯ ರಾಜಕಾರಣ ನಡುವೆಯೂ ಕೂಡ ಇವತ್ತು ಸೌಹಾರ್ದ ಬೆಸೆಯುವಂಥದ್ದು, ಮನಸ್ಸು ಮನಸ್ಸುಗಳನ್ನ ಒಟ್ಟುಗೂಡಿಸುವಂಥದ್ದು, ಸೌಹಾರ್ದ ಪ್ರೀತಿಯನ್ನ ಬೆಸೆಯುವಂತ ಇಂಥ ಗೆಳೆಯರುಗಳ ತಂಡ ಇನ್ನಷ್ಟು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆಯಬೇಕು ಮತ್ತು ಅಲ್ ಕಸ್ವಾದಂಥ ತಂಡಕ್ಕೆ ಇನ್ನಷ್ಟು ಸದಸ್ಯರು ನಾವು ಸೌಹಾರ್ದತೆಯನ್ನು ಬಯಸುವಂಥವರು ಜಾಸ್ತಿ ಮಾಡಲಿಕ್ಕೆ ಸಾಧ್ಯ ಆಗ್ಬೇಕು. ಇಂಥವ್ರ ಜೊತೆ ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ನಮ್ಮ ಜಿಲ್ಲೆ ಒಂದು ಕಾಲಕ್ಕೆ ಏನು ಈ ಒಂದು ಅಪವಾದನೆ ಇದೆ, ನಮ್ಮ ಜಿಲ್ಲೆಗೆ ಏನು ಆಪಾದನೆ ಇದೆ, ಇದೊಂದು ಕೋಮುವಾದ ನಲುಗೋಗಿರ್ತಕ್ಕಂಥ ಜಿಲ್ಲೆ, ಸೌಹಾರ್ದತೆ ಅದನ್ನು ತುಂಬಿ ತುಳುಕುವಂಥದ್ದನ್ನ ಮಾಡಬೇಕಾದ್ರೆ ಇಂಥ ಕಾರ್ಯಕ್ರಮಗಳು ಜಾಸ್ತಿ ಆಗ್ಬೇಕು.